ಬರ್ರಿ.
ಎಲ್ಲರಿಗೂ ನಮಸ್ಕಾರ. ಹಿಂದುಳಿದ ವರ್ಗದ ಆಯೋಗ ಅವರ ವತಿಯಿಂದ ಸಾಮಾಜಿಕ ಹಾಗೂ ಶೈಕ್ಷಣಿಕ ಸಮೀಕ್ಷೆ 2025 ಧಾರವಾಡ ಜಿಲ್ಲೆಯಲ್ಲಿ ಇವತ್ತು ಪ್ರಾರಂಭ ಆಗಿದೆ. ಇವತ್ತಿನಿಂದ ಹಿಡಿದು, ಅಂದರೆ ಸೆಪ್ಟೆಂಬರ್ 22ರಿಂದ ಅಕ್ಟೋಬರ್ 7ನೇ ತಾರೀಕುವರೆಗೆ ಸುಮಾರು 16 ದಿವಸ ಕಾಲ ಈ ಒಂದು ಸಮೀಕ್ಷೆ ಮಾಡೋಕ್ಕೆ ನಿರ್ದೇಶನ ನೀಡಲಾಗಿದೆ. ಅದರನ್ವಯ ನಮ್ಮ ಒಟ್ಟು ಜಿಲ್ಲೆಯಲ್ಲಿ ಸುಮಾರು 5,46,000 ಕುಟುಂಬಗಳನ್ನು ನಾವು ಗುರುತಿಸಿದ್ದೀವಿ. ಇದನ್ನು ಹೆಸ್ಕಾಂ ಇಲಾಖೆ ಮುಖಾಂತರ ಪ್ರತಿಯೊಂದು ಮನೆಯಲ್ಲಿಯೂ ಸಹ ಆ ಮನೆಗೆ ಪ್ರತ್ಯೇಕವಾದ ಒಂದು ಐಡಿಯನ್ನು ಕೊಡುವ ಮುಖಾಂತರ ಅದನ್ನು ಗುರುತಿಸಿ, ಒಂದು 150ರಿಂದ 200 ಮನೆಗಳನ್ನು ಒಂದು ಗುಂಪಾಗಿ ವಿಂಗಡಿಸಿ ಅದರಲ್ಲಿ ಎನುಮರೇಟರ್ಸನ್ನು ನಾವು ಅಪಾಯಿಂಟ್ ಮಾಡಿದ್ದೀವಿ. ಈಗಾಗಲೇ ಜಿಲ್ಲೆಯಲ್ಲಿ ಸುಮಾರು 4800 ಜನ ಎನುಮರೇಟರ್ಸನ್ನು ನಾವು ಅಪಾಯಿಂಟ್ ಮಾಡಿದ್ದೀವಿ. ಅವರ ಮೇಲೆ ಅದನ್ನು ಸೂಪರ್ವಿಷನ್ ಮಾಡೋದಕ್ಕೆ ಎನುಮರೇಟರ್ ಸೂಪರ್ವೈಸರ್ಸನ್ನು ಕೂಡ ನಾವು ನೇಮಕ ಮಾಡಿದ್ದೀವಿ. ಪ್ರತಿ ಹಂತದಲ್ಲಿಯೂ ಸ್ಟೇಟ್ ವೈಸ್, ಜಿಲ್ಲಾ ವೈಸ್ ಮತ್ತು ನಮಗೆ ಒಂದೊಂದು ಬ್ಲಾಕ್ ವೈಸ್ ಕೂಡ ನಾವು ಅವರಿಗೆ ತರಬೇತಿಯನ್ನು ನೀಡೋದಕ್ಕೆ ಮಾಸ್ಟರ್ ಟ್ರೈನರ್ಸ್ಗಳನ್ನು ಕೂಡ ಆಯ್ಕೆ ಮಾಡಿ ಈಗಾಗಲೇ ಎಲ್ಲ ಎನುಮರೇಟರ್ಸ್ಗಳಿಗೆ ಕೂಡ ನಾವು ಟ್ರೈನಿಂಗನ್ನು ನೀಡಿದ್ದೀವಿ. ಇವತ್ತಿಂದ ಈ ಒಂದು ಸಮೀಕ್ಷೆ ಚಾಲನೆ ಆಗಿದೆ. ಸಂಬಂಧಪಟ್ಟ ತಾಲೂಕಿಂದನೂ ಸಂಬಂಧಪಟ್ಟ ಶಾಸಕರವರ ಗಮನಕ್ಕೆ ತಂದು ಇವತ್ತು ಚಾಲನೆಯನ್ನು ಕೂಡ ನೀಡಲಾಗಿದೆ. ಸೊ ಹಾಗಾಗಿ ಈ ಒಂದು ಸಮೀಕ್ಷೆಗೆ ಎಲ್ಲ ಸಾರ್ವಜನಿಕರು ಕೈ ಜೋಡಿಸಿ ಇದನ್ನು ಯಶಸ್ವಿಗೊಳಿಸಬೇಕು ಅಂತ ಈ ಮೂಲಕ ನಾನು ಕೋರ್ತಾ ಇದ್ದೀನಿ.